ಆರಡಿ ಮೂರಡಿ ಗುಣಿಯಲ್ಲಿ ಮಣ್ಣಾಗುವ ಈ ದೇಹದಲ್ಲಿ ಆಸೆಗಳಿಗೆ ಬರವೆಲ್ಲಿ? ಆಸೆ ಮನುಷ್ಯನಿಗೆ ಬದುಕಿನುದ್ದಕ್ಕೂ ಆಸೆ ಇರುತ್ತೆ. ಅಮೆರಿಕಕ್ಕೆ ಹೋಗೋ ಆಸೆ, ಅಮೆರಿಕದಲ್ಲಿ ತಮ್ಮ ಬದುಕನ್ನು ಕಟ್ಕೊಳ್ಳೋ ಆಸೆ, ಇಂಥ ಬಹಳಷ್ಟು ಆಸೆಗಳು. ಈಗ ಅಮೆರಿಕದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಿದೆ ಅನ್ನೋದನ್ನು ನೀವು ನೋಡಿರ್ತೀರ, ಗಮನಿಸಿರ್ತೀರ. ಈ ಎಲ್ಲ ಬೆಳೆ ಬೆಳವಣಿಗೆಗಳ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ನಾಗರಾಜ್ ಮಹೇಶ್ವರಪ್ಪ ಅವರು. ಸರ್ ನಮಸ್ಕಾರ.
ನಮಸ್ಕಾರ.
ವಿಕ ವೆಬ್ ವಿಶೇಷ ಸಂದರ್ಶನಕ್ಕೆ ಸ್ವಾಗತ.
Thank you.
ನಾನೀಗ ಹೇಳಿದ್ದ ಮೊದಲ ಏನು ಕವನದ ಸಾಲುಗಳು ನಾಗರಾಜ್ ಅವರೇ ಬರೆದಿರೋದು. ಮೂಲತಃ ಇವರು ದಾವಣಗೆರೆಯವರು, ಮಾಯಕೊಂಡ ಗ್ರಾಮದವರು, ಹಳ್ಳಿ ಹೈದ. ಹಳ್ಳಿ ಹೈದ ಎಲೆಕ್ಟ್ರಾನಿಕ್ಸ್ ಎಲೆಕ್ಟ್ರಾನಿಕ್ಸ್ ವಿಷಯದಲ್ಲಿ ಇಂಜಿನಿಯರಿಂಗ್ ಪದವಿ ಪಡೆದು ಅಮೆರಿಕಕ್ಕೆ ಹೋಗ್ತಾರೆ. ಇಪ್ಪತ್ತೈದು ವರ್ಷಗಳಿಂದ ಅಮೆರಿಕಾದ ನಾರ್ತ್ ಕರೋಲಿನಾ ರಾಜ್ಯದಲ್ಲಿ ಅಲ್ಲೇ ವಾಸ ಮಾಡ್ತಿದ್ದಾರೆ. I T ಕಂಪ್ನಿಯಲ್ಲಿ ಇದ್ದರೂ ಸಹ ಕನ್ನಡದ ಕಂಪನ್ನು ಹರಡಿಸೋಕೆ ಸಾಕಷ್ಟು ಪ್ರಯತ್ನ ಮಾಡ್ತಿದ್ದಾರೆ. ಅಲ್ಲಿನ ಏನು ನಾವಿಕ ಅಕ್ಕ ನಾವಿಕ ಸಂಘ ಇದೆ, ಮತ್ತು ಸಂಪಿಗೆ ಕನ್ನಡ ಕೂಟ ಇದೆ. ಅದರಲ್ಲಿ ಇನ್ವಾಲ್ವ್ ಆಗಿ ಕನ್ನಡದ ವಿಚಾರಗಳನ್ನ ವಿಸ್ತರಿಸೋಕೆ ಪ್ರಯತ್ನ ಮಾಡ್ತಿದ್ದಾರೆ. ಅದ್ರ ಜೊತೆ ಇವ್ರಿಗೆ ಹವ್ಯಾಸಗಳು ಫೋಟೋಗ್ರಫಿ, ಕತೆ, ಕವನ ಬರೆಯೋದು, ಆರ್ಟಿಕಲ್ಸ್ ಬರೆಯೋದು. ಇವರ ಬಹಳಷ್ಟು ಅಂಕಣಗಳು ನಮ್ಮ ವಿಜಯ ಕರ್ನಾಟಕ ವೆಬ್ಸೈಟ್ನಲ್ಲೂ ಪ್ರಕಟ ಆಗಿದೆ. ಇದ್ರ ಜೊತೆಗೆ ಒಂದು ವಿಡಿಯೋ ಒಂದು ವಿಡಿಯೋ ಮೂಲಕ ಕನ್ನಡದ ವಿಚಾರಗಳನ್ನ, ಕನ್ನಡದ ಕವನಗಳನ್ನ ತಲುಪಿಸುವಂಥ ಕೆಲಸ ಕೂಡ ಮಾಡ್ತಿದ್ದಾರೆ. ಅದ್ರ ಬಗ್ಗೆನೂ ಸ್ವಲ್ಪ ಮಾತಾಡೋಣ. ಸರ್ ಹೇಳಿ, ಆ ಏನು ಒಂದು ಸಂಘಟನೆ ಮಾಡ್ಕೊಂಡಿದ್ದೀರಾ ಆ ವಿಡಿಯೋಗಳಿಗೋಸ್ಕರ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ಬೋದಾ?
Okay, sure. ನಮಸ್ಕಾರ ಎಲ್ರಿಗೂ. ಅಂದ್ರೆ ನಾವು ಹಾಬಿ ಅಂದ್ರೆ ಕಾಮನ್ ಮೈಂಡೆಡ್ ಪೀಪಲ್ ಎಲ್ಲ ಸೇರ್ಕೊಂಡು, ಲೈಕ್ ಕನ್ ನಾನು ಸಮ್ಟೈಮ್ ಕನ್ನಡ ಲಿರಿಕ್ಸ್ ಇದನ್ನೆಲ್ಲ ಬರಿತಾ ಇರ್ತೀನಿ. ಕೆಲವರು ನಮ್ಮ ಫ್ರೆಂಡ್ಸು ಮ್ಯೂಸಿಕಲ್ ಇದ್ರ ಬ್ಯಾಕ್ಗ್ರೌಂಡಲ್ಲಿ ಇದ್ದಾರೆ, ಅವ್ರ ಜೊತೆ ಎಲ್ಲ ಸೇರ್ಕೊಂಡು ಒಂದು ಆಲ್ಬಮ್ ಟೈಪು ಮಾಡ್ತಾ ಇರ್ತೀವಿ, ಕನ್ನಡ ಆಲ್ಬಮ್ ವಿಡಿಯೋ ಸಾಂಗ್ಸ್. ಇಲ್ಲೇ ಲೋಕಲ್ ಆರ್ಟಿಸ್ಟು ಅವ್ರನ್ನ ತಗೊಂಡು, ಆಮೇಲೆ ಅಲ್ಲಿಂದ ಬೆಂಗಳೂರಿಂದನೂ ಕೆಲವರು artist like singers, music composer, ಅಂದರೆ ಎಲ್ಲ ಕಾಮನ್ ಮೈಂಡೆಡ್ ಪೀಪಲ್ ಸೇರ್ಕೊಂಡು ಆ ಥರ ಒಂದು ಒಂದು ಐದಾರು ಪ್ರಾಜೆಕ್ಟ್ ಮಾಡಿದ್ದೀವಿ ಸೋಫಾರು. ಹಾಗೆ ಕಂಟಿನ್ಯೂ ಮಾಡೋಣ ಅಂತ ಆಸೆ ಇದೆ.
Okay, fine. ಇಂಥ ಕನ್ನಡ ಕೆಲಸಗಳು ಮುಂದುವರಿಲಿ ಇನ್ನೂ. ಮತ್ತು ಈಗ ಅಮೇರಿಕದ ವಿಚಾರಕ್ಕೆ ಬರೋಣ. ಈಗ ಟ್ರಂಪ್ ಅವರು ಅಧ್ಯಕ್ಷರಾದ ಮೇಲೆ ಹೇಗಿದೆ ಅಮೇರಿಕ, ಅಲ್ಲಿನ ಮೂಡ್ ಹೇಗಿದೆ?
ಮೂಡ್ ಅಂದ್ರೆ ಲೈಕ್ ಎಲ್ಲ ಈಗ ಹೊಸ, ಈಗ ಅವರು ಅಧಿಕಾರ ವಹಿಸ್ಕೊಂಡ್ಕಿಲಿಂದ ಡೈಲಿ ನೋಡ್ತಾ ಇರ್ತೀರಿ, ಡೈಲಿ ಒಂದೊಂದು ಎಕ್ಸಿಕ್ಯೂಟಿವ್ ಆರ್ಡ್ರು ಅದು ಇದೆಲ್ಲ. ಸೊ ಒಂದು ನಾಳೆ ಏನ್ ಬರುತ್ತೋ, ನಾಳೆ ಏನ್ ಬರುತ್ತೋ ಒಂಥರ ಸ್ವಲ್ಪ ಹ್ಮ್ ಏನೋ ಅನ್ಸರ್ಟನಿಟಿ ಅಂತೀವಲ್ಲ, ಆ ಥರ ಇದೆ. ಆಮೇಲೆ ಎಸ್ಪೆಷಲಿ ಈಗ ವೀಸಾ ಮೇಲೆ ಇದ್ದವ್ರಿಗೆ ಈಗ ನಾಳೆ ಏನ್ ಮತ್ತೆ ಹೊಸ ರಿಸ್ಟ್ರಿಕ್ಷನ್ ಬರುತ್ತೆ, ಏನ್ ಬರುತ್ತೆ ಅಂತ ಸ್ವಲ್ಪ ಹೆದರಿಕೆ ಅಥವಾ ಏನ್ ಮಾಡ್ಬೇಕು ಏನು ಅಂತ ಗೊತ್ತಿರಲ್ಲ. ಸೊ ಆ ಥರ ಇದೆ. ಆಮೇಲೆ ಈಗ ನಾವು ಈಗ ಇದನ್ನ ಬೇರೆ ನೋಡ್ತಿದ್ದೀರಿ ನೀವು ಎಲ್ಲ, ಇಲಿಗಲ್ ಇಮಿಗ್ರೆಂಟ್ಸು ಅವ್ರದ್ದೇ ನ್ಯೂಸ್ ಡೈಲಿ ಎಲ್ಲ ಕಡೆ, ಈ ಒಂದು ಇಂಡಿಯಾದಲ್ಲೂ ಅದೇ ನ್ಯೂಸು. ಸೊ ಆ ಥರ ಇದ್ದವ್ರಿಗೆ ಆಬ್ವಿಯಸ್ಲಿ ಟೆನ್ಷನ್ನು ಅದೆಲ್ಲ ಇದ್ದೇ ಇರುತ್ತೆ. ಬಟ್ ಲೀಗಲಿ ಇದ್ದವ್ರಿಗೆ ಏನು ಹೆದರ್ಕೊಳ್ಳೋ ನೆಸೆಸಿಟಿ ಇಲ್ಲ. ಆ, ಎಲ್ಲ ಪ್ರಾಪರ್ ಡಾಕ್ಯುಮೆಂಟ್ಸು ಎಲ್ಲ ಇತ್ತು ನಿಮ್ಮ ಕೈಯಲ್ಲಿ ಅಂದ್ರೆ, if anybody ನೀವು ಅವ್ರಿಗೆ ತೋರಿಸಿ ಏನು ಮಾಡಿದ್ರೆ ಏನು ನಡೆಯ, ಅದಕ್ಕೇನು ಇದು ಮಾಡೋ ನೆಸೆಸಿಟಿ ಇಲ್ಲ ಅನ್ಸುತ್ತೆ.
ಸರ್, ಆಹ ಆಗಲೇ ಹೇಳ್ದಂತೆ ಈಗ ಅಮೇರಿಕಾ ಅಂದರೆ ಒಂದು ಕನಸು, ಆಸೆ. ಈಗ ನೀವು ಕವನದಲ್ಲಿ ಬರೆದಿರೋ ಆಸೆಗೂ ಅದಕ್ಕೂ ರಿಲೇಟ್ ಆಗುತ್ತೆ ಅಂತ. ಆಸೆ ಯಾವಾಗಲೂ ಇರುತ್ತೆ. ಮತ್ತು ಮುಖ್ಯವಾಗಿ ಸೆಳೆಯೋದು, ಗಮನ ಸೆಳೆಯೋದು, ಎಲ್ಲಾದರೂ ಆಚೆ ಹೋಗಬೇಕು ಅಂದ ತಕ್ಷಣವೇ ಅಮೇರಿಕಾ ಅಂತ ಒಂದು ಯೋಚನೆ ಬರುತ್ತೆ. ಯಾಕೆ ಈಗ ಅಮೇರಿಕಾ ಅಷ್ಟು ಸೆಳೀತಿದೆ? ಈಗ ಹಿಂದೆಯಿಂದನೂ ಸೆಳೀತಿದೆ ಹೌದು, ಬಟ್ ಈಗ ಅಂದರೆ ಅಕ್ರಮವಾಗಾದರೂ ಸರಿ ನಾನು ಅಮೇರಿಕಕ್ಕೆ ಹೋಗಬೇಕು ಅಂತ ಯಾಕೆ ಅಂದ್ಕೊಳ್ತಿದ್ದಾರೆ ಜನ ಅಂತ?
ಸರ್, ನೀವು ಹೇಳ್ದಂಗೆ ಈಗ ಹೊರಗಡೆ ಫಾರಿನ್ ಹೋಗ್ಬೇಕಂದ್ರೆ ಫಸ್ಟ್ ಅಮೇರಿಕಾ ಅಂತ ಮುಂಚಿಂದಾನೇ ಇತ್ತು. ಈಗ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಬೇರೆ ಬೇರೆ ದೇಶಗಳಿಗೂ ಎಲ್ಲ ಅಪಾರ್ಚುನಿಟೀಸ್ ಇದೆ, ಎಲ್ಲ ಸ್ಟೂಡೆಂಟ್ಸ್ ಹೋಗ್ತಿದ್ದಾರೆ ಸ್ಟಡೀಸ್ಗೆ. ಅಮೇರಿಕಾ ಒಂದೇ ಆಪ್ಷನ್ ಇಲ್ಲ ಇವಾಗ. ಬಟ್ ಆದ್ರೂ ಅಮೇರಿಕಾ ಅಂದ್ರೆ ಏನೋ ಲೈಕ್ ಏನೋ ಡ್ರೀಮ್ ಅಂತ ಕೆಲವರಿಗೆ. ಓಕೆ, ಹೇಗಾದ್ರು ಮಾಡಿ ನಾನು ಹೋಗ್ಲೇಬೇಕು ಅಥವಾ ಏನೋ may be like dollar, okay, ಏನೋ ಹೆಚ್ಚ ಹೆಚ್ಚಿಗೆ ಸಂಪಾದನೆ ಮಾಡಬೇಕು, ಸ್ವಲ್ಪ ಚೆನ್ನಾಗಿರ್ಬೇಕು ಅಂತ ಕೆಲವರಿಗೆ, ಎಲ್ಲರಿಗೂ ಆಸೆ ಇದ್ದಿರುತ್ತೆ. ಬಟ್ ಕೆಲವರಿಗೆ ಸ್ವಲ್ಪ ಜಾಸ್ತಿನೇ ಆಸೆ ಇರುತ್ತೆ. ಆವಾಗ ಅವ್ರು ಏನ್ ಮಾಡ್ತಾರೆ, ಯಾವುದೇ ರೀತಿ ಆದ್ರೂ ಪರವಾಗಿಲ್ಲ, ಅದು ನ್ಯಾಯವಾಗಿ ಇಲ್ಲ ನ್ಯಾಯ ಅನ್ಯಾಯವಾಗಿಯಾದ್ರು ಬರಬೇಕು ಅಂತ ಬಹಳ ಜನ ಟ್ರೈ ಮಾಡ್ತಾರೆ.
ಅಂದರೆ ಯಾಕೆ ಈಗ ಅಕ್ರಮವಾಗಿ ಎಂಟ್ರಿ ಕೊಡ್ತಿದ್ದಾರೆ ಅಂತ? ಅಂದರೆ ಈಗ ಒಂದು ಕೆಲಸ ಸಿಕ್ಕಿದ್ರೆ ನಾನು ಹೋಗಿ ಅಲ್ಲಿ ಇಲ್ಲಿ ವೀಸಾ ಆಗುತ್ತೆ, ಅಲ್ಲಿ ಹೋಗಿ ಕೆಲಸ ಮಾಡಿ ಬರ್ತೀನಿ ಅಂತ. ಈಗ ಕೆಲಸ ಹುಡ್ಕೋದು ಒಂದು, ಬಟ್ ಅಕ್ರಮವಾಗಿ ಅಂತ ಯಾಕಾಗುತ್ತೆ? ಅಂದರೆ ಅವ್ರ ಪರ್ಮಿಷನ್ ಸಿಗ್ತಿಲ್ವಾ, ಸಿಗಲ್ವಾ, ಏನು ಕಾರಣ ಅಂತ?
ಅಲ್ಲ, ಈಗ ಯಾವುದೇ ಒಂದು ದೇಶ ಆಗಲಿ, ಈಗ ಇಂಡಿಯಾದಲ್ಲೇ ಆಗಲಿ, ನಮಗೆ ರಿಕ್ವೈರ್ಮೆಂಟ್ ಇದ್ದ ಆ ಥರ ಇವ್ರಿದ್ದನ್ನು ಮಾತ್ರ ಕರ್ಸ್ಕೊತೀವಿ ಅಂದ್ರೆ ಅಲ್ವಾ. ವ್ಯಾಲಿಡ್ ವೀಸಾ, ಈ work visa, tourist visa, visitor visa, ಆ ಥರ ಎಲ್ಲ. ಆ, ಅಮೆರಿಕದಲ್ಲಿ ಅಂದ್ರೆ ಸ್ವಲ್ಪ ರಿಸ್ಟ್ರಿಕ್ಷನ್ ಜಾಸ್ತಿ. ಆ ಥರ ವೀಸಾ ಎಲ್ಲ ಎಷ್ಟೊಂದು ಡಿನೇಯಲ್ಲೆಲ್ಲ ಭಾಳ ಆಗ್ತಿದೆ ಇತ್ತೀಚೆಗೆ, ವೀಸಾ ಸಿಗದೆ ಇರೋದು. ಆಮೇಲೆ ಲೈಕ್ ಇಮಿ ಲೈಕ್ ಇಲ್ಲಿಗಲ್ ಯಾಕೆ ಬರ್ತಾರೆ ಅಂದ್ರೆ, ಬಹಳ ಜನ ಈಗ ಇವನ್ ಅದಕ್ಕೊಂದು ರೀಸನ್ ಬೇರೆ. ಈಗ ಕೆಲವರು ಏಜೆಂಟ್ಸ್ ಇರ್ತಾರೆ, ನ್ಯೂಸ್ ನ್ಯೂಸ್ ಪೇಪರ್ ಅಲ್ಲೆಲ್ಲ ನೋಡ್ತಿದ್ದಾರೆ ಇಂಡಿಯಾದಲ್ಲೂ. ಈಗ ಕೆಲವರು ಆಸೆ ಆಮಿಷ ತೋರಿಸಿ ನಮ್ಮದ್ರ ದುಡ್ಡು ಇಸ್ಕೊಂಡು, ಏ ಅಲ್ಲಿ ನೀನ್ ಕರ್ಕೊಂಡು ಹೋಗ್ತೀವಿ, ಅಲ್ಲಿ ಒಳ್ಳೆ ಕೆಲಸ ಕೊಡಿಸ್ತೀವಿ, ಒಳ್ಳೆ ಲೈಕ್ ಇದು ಇರುತ್ತೆ ನಿಮಗೆ. ಮುಂಚೆ ಬಹಳ ಹಲವಾರು ವರ್ಷಗಳಿಂದ ದುಬೈ ಹೋಗೋರು ಬಹಳ ಜನ ಇದ್ರು. ಆ ತರನು ದುಡ್ಡು ಕೊಟ್ಟು ಹೋಗೋರು ಬಹಳ. ಈಗ ಅದೇ ರೀತಿ ಈಗ ಅಮೆರಿಕಕ್ಕೂ ಬಹಳ ಜನ ಕೆಲವ್ರು ಆ ಥರ ನ್ಯೂಸ್ ನೋಡ್ತಾ ಇದ್ದೆ. ಆ ಥರ ಭಾಳ ಏಜೆನ್ಸ್ ಇದ್ದಾರೆ. ಸುಮ್ಮನೆ ಅವ್ರಿಗೆ ಏನು ಆಮಿಷ ತೋರಿಸಿ ದುಡ್ಡು ಇದು ಮಾಡ್ಕೊಂಡು ಇಲ್ಲಿ ಕರ್ಕೊಂಬಂದು ಬಿಡ್ತಾರೆ. ಅವ್ರ ಲೈಫು ಹೇಳಕ್ಕಾಗಲ್ಲ ಆ ಥರ. ಅಂದ್ರೆ ಆ ಬರೋದು ಅಷ್ಟು ಈಸಿ ಅಲ್ಲ. ಯಾಕಂದ್ರೆ ಬೇರೆ ಬೇರೆ ಕಂಟ್ರಿ ಕರ್ಕೊಂಬಂದು ಅಲ್ಲಿಂದ ಮತ್ತೆ ಇಲ್ಲಿ ಒಳಗೆ ನುಸುಳ್ಕೊಂಡು ಬಂದು ಎಲ್ಲ ಆ, ಒಂದೊಂದ್ಸಲ ನೋಡಿದ್ರೆ ಬೇಜಾರಾಗುತ್ತೆ.
ಅಂದರೆ ಏನಾದರೂ ಹತ್ತಿರದ ಘಟನೆಗಳಿದೆಯಾ, ನೋಡಿದ್ರಾ ಅಂಥವ್ರನ್ನ? ಅಂದರೆ ಅಲ್ಲಿನ ಪರಿಸ್ಥಿತಿ ಎದುರಿಸೋರ್ನ, ಅಕ್ರಮವಾಗಿ ಬಂದು ಮುಂದೆ ಏನಾಗುತ್ತೆ, ಏನಾಗಿತ್ತು ನಿಮ್ಮ ಸರ್ಕಲಲ್ಲಿ ಏನಾದರೂ ಆ ಥರ?
ಆ, ನಮ್ಮ ಸರ್ಕಲಲ್ಲಿ ಇಂಡಿಯನ್ಸ್ ಅಷ್ಟೊಂದು ಇಲ್ಲ. ಆ, ನಾವಿರೋ ಏರಿಯಾದಲ್ಲೆಲ್ಲ ನಾರ್ಮಲಿ ಪ್ರೊಫೆಷನಲ್ಸ್, ಲೀಗಲಿ ಬಂದಿರೋರು. ಬಟ್ ಇಲ್ಲಿ ನಾರ್ಮಲಿ ಈಗ ಸೌತ್ ಅಮೆರಿಕಾ, ಬೇರೆ ಬೇರೆ ಕಂಟ್ರಿಯಿಂದ ಬಂದಿದಾರಲ್ಲ ಕೆಲವರು, ಡೈಲಿ ಲೇಬರ್ಸ್ ನೋಡ್ತಾ ಇರ್ತೀವಲ್ಲ, ಈಗ ಫಾರ್ಮ್ ಲ್ಯಾಂಡಲ್ಲಿ ಕೆಲಸ ಮಾಡೋರು ಅಥವಾ ಲಾ ಹೌಸ್ ರಿಲೇಟೆಡ್ ಕನ್ಸ್ಟ್ರಕ್ಷನ್ ವರ್ಕಲ್ಲಿ ಆ ಥರ ಭಾಳ ಜನ ಇದ್ದಾರೆ. ಓಕೆ, ಅಂದರೆ ಅವ್ರದ್ದು ಅದೇ ಒಂಥರ ಅನ್ಸರ್ಟಿನಿಟಿ ಇರುತ್ತೆ. ಬಟ್ ಏನು ಯಾವುದೇ ಬೆನಿಫಿಟ್ ಇರಲ್ಲ ಜಾಸ್ತಿ. ಬಟ್ ಅದೇ, ಬಟ್ ಅವ್ರ ರಿಕ್ವೈರ್ಮೆಂಟು ಜಾಸ್ತಿನೇ ಇರುತ್ತೆ. ಯಾಕಂದ್ರೆ ಇಲ್ಲಿ ಫಾರ್ಮ್ ಲ್ಯಾಂಡಲ್ಲೆಲ್ಲ ಕೆಲಸ ಮಾಡಬೇಕು ಅಂದರೆ ಆ ಥರ ಜನ ಭಾಳ ಬೇಕಿಲ್ಲಿ. ಓಕೆ, ಸೊ ಹಾಗಾಗಿ ಭಾಳ ಜನ ಬರ್ತಾರೆ ಇಲ್ಲಿ ಹುಡ್ಕೊಂಡು ಕೆಲಸನ.
ಮತ್ತು ಈಗ ಅದೇ ಟ್ರಂಪ್ ಅವ್ರು ಬಂದಮೇಲೆ ಎಲ್ಲರನ್ನ ಬಂಧಿಸಿ, ಅಂದರೆ ಅಕ್ರಮವಾಗಿರೋರ್ನೆಲ್ಲ ಅವ್ರಿಗೆ ಕೈ ಕೋಳ ಹಾಕಿ ಅವ್ರನ್ನ ಮಿಲ್ಟ್ರಿ ಏರ್ಕ್ರಾಫ್ಟಲ್ಲಿ ಕಳಿಸ್ತಿರೋದಿದೆಯಲ್ಲ, ಆ ಪ್ರೊಸೀಜರ್ ನೋಡಿದ್ರೆ ಈಗ ಇಂಡಿಯನ್ಸ್ ಹೌದು, ನಮ್ಮ ಇಂಡಿಯನ್ಸ್ ಅಂತ ಅನಿಸುತ್ತೆ. ಬಟ್ ಅಕ್ರಮವಾಗಿದ್ರೂ ಅವ್ರನ್ನ ಕೋಳ ಹಾಕಿ ಕಳಿಸಿದ್ರೆ ಒಂಥರ ನಿಮಗೆ ಹೇಗೆ ಅನಿಸ್ತಿದೆ ಅಲ್ಲಿ?
ಹಾ, ಅದು ಬೇಜಾರಾಯ್ತು ನೋಡಿ ನಾವು ನ್ಯೂಸಲ್ಲಿ. ಬಟ್ ಅವರು ಈಗ ಫಸ್ಟ್ ಈಗ ಬೇರೆ ಸೌತ್ ಅಮೆರಿಕಾ ಕಂಟ್ರಿಗೂ ಕೆಲವ್ರನ್ನ ಕಳ್ಸಿದ್ ನೋಡ್ತಾ ಇದ್ವಿ ನ್ಯೂಸಲ್ಲೆಲ್ಲ. ಆ ಆ ಥರನೇ ಕಳಿಸ್ತಿದಾರೆ ಎಲ್ಲ ಕಂಟ್ರಿಗೂ. ಅವ್ರೇನೋ I think ಅವ್ರದ್ದೇನೋ ರೂಲ್ ಆ ಥರ ಇದೆ ಅಂತ ಎಲ್ಲ ಓದಿದ್ದು ನೆನಪು ನನಗೆ. ಸೊ ಅದು ಈಗ ಯಾವ ಕಂಟ್ರಿ ಆದ್ರೂ ಅದೇ ರೂಲ್ಸ್ ಫಾಲೋ ಮಾಡ್ತೀವಿ ಅಂತ ಅವರು ಮಾಡ್ತಾ ಇದ್ದಾರೆ.
ಈಗ ಮತ್ತೆ ಟ್ರಂಪ್ ಅವರು ಅದೇ ದಿನಕ್ಕೊಂದು ಕಾರ್ಯಾದೇಶಕ್ಕೆ ಸಹಿ ಹಾಕ್ತಿರ್ತಾರೆ, ಹೊಸ ಹೊಸ ಕಾನೂನು ತರ್ತಿರ್ತಾರೆ. ಅಂದರೆ ಹೆಚ್ಚು ಅಮೇರಿಕಕ್ಕೆ ಒತ್ತು, ಅಮೇರಿಕದ ಜನರಿಗೆ ಒತ್ತು ಕೊಡಬೇಕು ಅನ್ನೋದು ಅವ್ರದ್ದು ಒಂದು ಉದ್ದೇಶ ಕಾಣ್ತಾ ಇದೆ. ಸೊ ಈ ಥರ ಇದ್ದಾಗ ಅಲ್ಲಿ ಭಾರತೀಯರು ಯಾರ್ಯಾರು ಇದ್ದೀರಾ, ಅಲ್ಲಿ ಯಾರ್ಯಾರು ಕೆಲಸ ಮಾಡ್ತಿದ್ದಾರೆ, ಅಂದರೆ ಬೇರೆ ದೇಶದಿಂದ ಬಂದಿರೋರು ಅಥವಾ ಭಾರತೀಯರು ಎಲ್ಲರೂ, ಅವ್ರಿಗೊಂಥರ ಈಗ ಭಯ ಅಥವಾ ಒಂದು ಅದೇ ಗೊಂದಲ ಕಾಡ್ತಾ ಅಂತ, ಅಂದರೆ ಕೆಲಸದ ವಿಚಾರವಾಗಿ ಮುಂದೆ ಏನಾಗ್ಬೋದು ಅನ್ನೋದು ಆತಂಕ ಇದೆಯಾ?
ಆತಂಕ ಸ್ವಲ್ಪ ಇರೋದೇನೋ ನಿಜಾನೇ. ಬಟ್ ಆದ್ರೆ ಅವರು ಎಲೆಕ್ಷನ್ ಟೈಮಲ್ಲೂ ಅವ್ರ ಮುಂಚಿನ ಪ್ರಣಾಳಿಕೆಯಲ್ಲೆಲ್ಲ ಅವ್ರು ಅದನ್ನೇ ಕೊಟ್ಟಿರೋದು. ಓಕೆ, ಅಂದ್ರೆ ನಾವು ಬಂದ್ರೆ ನಮ್ಮ ನಾವು ಅಧಿಕಾರಕ್ಕೆ ಬಂದ್ರೆ ನಮ್ಮ ದೇಶಕ್ಕೆ ಒತ್ತು ಜಾಸ್ತಿ ಕೊಡ್ತೀವಿ. ಈಗ ನಾವು ಇಂಡಿಯಾದಲ್ಲಿ ಮಾಡ್ತೀವಲ್ಲ, made in India, make in India ಅಂತ ಎಲ್ಲ ಇದು ಮಾಡಿ ಅಲ್ಲೇ ಜಾಸ್ತಿ ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕೆ ಏನೋ ಆ ಥರ ಹೆಂಗೆ ಇದು ಮಾಡ್ತಿದೀವೋ ಅದೇ ಥರ ಇವರು ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ.
ಅದ್ರಲ್ಲೇನು ಪ್ರಾಬ್ಲಮ್ ಇಲ್ಲ ಅಂತತೆ. ಯಾಕೆಂದ್ರೆ ಅವ್ರವ್ರ ಕಂಟ್ರಿ ಅವ್ರವ್ರದ್ದು ಅವ್ರು ನೋಡ್ಕೊಳ್ಳೇಬೇಕಲ್ವಾ, ಅವ್ರ ಜನಕ್ಕೆ ಏನ್ ಮಾಡ್ಬೇಕು ಅಂತ. ಹಾಗಾಗಿ ಅವ್ರು ಜಾಸ್ತಿ ಓಟ್ ತಗೊಂಡು ಈ ಸಲ ಅಧಿಕಾರಕ್ಕೆ ಬಂದಿರೋದು. ಇಲ್ಲಿ ಜನ ಆ ಥರ ಬೇಕು ಅಂತಂದೇ ಮಾಡ್ತಾ ಇರೋದು.
ನೀವು ಈಗ I T ಕಂಪ್ನಿಲಿ ಕೆಲಸ ಮಾಡ್ತಿರೋರು, ಇದು ಮುಖ್ಯವಾಗಿ ಜಾಸ್ತಿ ಸುದ್ದಿ ಆಗಿದ್ದು ಹೆಚ್ ಒನ್ ಬಿ ವೀಸಾ. ಅದ್ರ ಬಗ್ಗೆ ಏನು ಹೇಳ್ತೀರಾ? ಯಾಕೆಂದರೆ ತುಂಬ ಸಾವಿರಾರು ಅಪ್ಲಿಕೇಶನ್ಸ್ ಪೆಂಡಿಂಗ್ ಇದೆ ಅಂತ ಈಗಲೂ.
ಅಂದ್ರೆ ಈ ಕೋವಿಡ್ ಆದ್ಮೇಲೆ, ಆವಾಗ ಕೋವಿಡ್ ಎಲ್ಲ ರಿಸ್ಟ್ರಿ ಇದು ಏನು ಸ್ವಲ್ಪ ಪ್ರಾಬ್ಲಮ್ ಆಯ್ತಲ್ವಾ ಅವಾಗೆಲ್ಲ, ಹಾಗಾಗಿ ಪೆಂಡಿಂಗ್ ಕೇಸ್ ಭಾಳ ಇದ್ವು. ಓಕೆ, ಎಚ್ ಒನ್ ಇವಾಗ ಹೊಸ್ತ ಮತ್ತೆಲ್ಲ ರೂಲ್ಸ್ ಮಾಡ್ತಿದ್ದಾರೆ, ಸ್ವಲ್ಪ ಸ್ಕ್ರೂಟಿನಿಟಿ ಜಾಸ್ತಿ ಮಾಡ್ತಿದ್ದಾರೆ. ಓಕೆ, ಅಂದ್ರೆ ಲೀಗಲ್ ಆಗಿ ಇನ್ ವ್ಯಾಲಿಡ್ ಕ್ಯಾಂಡಿಡೇಟ್ ನೋಡ್ತಿದ್ದಾರೆ ಅವ್ರು ಫಸ್ಟ್. ಕೆಲವರು ಮಿಸ್ಯೂಸ್ ಮಾಡ್ಕೊಂಡವರು ಇದ್ದಾರೆ ಭಾಳ ಜನ. ಸೊ ಹಾಗಾಗಿ ಅವ್ರು ಈಗ ಈಚ್ ಅಂಡ್ ಎವ್ರಿಥಿಂಗ್ ಚೆಕ್ ಮಾಡಿ ಇದು ಮಾಡ್ಬೇಕಂತ ಟ್ರೈ ಮಾಡ್ತಿದ್ದಾರೆ. ಆಮೇಲೆ ಇಲ್ಲಿವರೆಗೂ ಮತ್ತೆ ಬೇರೆ ಕಂಟ್ರಿಯಿಂದ ಬಂದು ನಮ್ಮ ಇದಕ್ಕೆ ನಮ್ಮ ಈ ಉದ್ಯೋಗಗಳಿಗೆ ಇದು ಮಾಡ್ತಿದಾರಲ್ಲ ಅಂತ ಆ ಥರನೂ ಮನಸ್ಥಿತಿ ಬಹಳ ಜನಕ್ಕೆ ಇದೆ ಇವಾಗ ಇಲ್ಲಿ.
ಅಂದ್ರೆ ಈಗ ಅಮೆರಿಕಕ್ಕೆ
ನಮ್ ಕೆಲ್ಸ ನಮ್ ಕೆಲ್ಸಕ್ಕೆ ಕಸ್ಕೋತಿದ್ದಾರೆ ಇವರು ಅಂತ.
ಮತ್ತು ಈಗ ಹೊಸ ಈಗ ಇಂಜಿನಿಯರಿಂಗ್ ಮುಗಿಸಿರ್ತಾರೆ ಇಲ್ಲಿ ಬೆಂಗಳೂರಲ್ಲೇ ಅಂತ ಅಂದ್ಕೊಳ್ಳಿ, ಅಥವಾ ಮೈಸೂರಲ್ಲಿ ಇರ್ತಾರೆ. ನಾನೀಗ ಅಮೇರಿಕಕ್ಕೆ ಹೋಗಿ ಒಂದು ಎರಡು ಮೂರು ವರ್ಷ ಕೆಲಸ ಮಾಡಬೇಕು ಅಂತ ಅನಿಸುತ್ತೆ. ಬಟ್ ಈ ಥರ ವೀಸಾ ಪೆಂಡಿಂಗ್ ಆದಾಗ ಅಥವಾ ವೀಸಾನೇ ಸಿಗ್ತಿಲ್ಲ ಅಂದಾಗ ಅವ್ರಿಗೆ ಬೇರೆ ಏನು ಆಪ್ಷನ್ ಇದೆ, ಅಥವಾ ಹೆಂಗೆ ಅವ್ರು ಎಂಟ್ರಿ ಆಗ್ಬೋದು ಲೀಗಲಿ?
ಲೀಗಲಿ ಅಂದ್ರೆ ಈಗ ಕಂಪ್ನಿಯಿಂದ ಬರ್ತಾರೆ ನಾರ್ಮಲಿ. ಓಕೆ, ಮುಂಚೆ ಎಲ್ಲ ಇಲ್ಲಿ ಇಲ್ಲಿರೋ ಕನ್ಸಲ್ಟೆಂಟ್ಸ್ನ ನಮ್ಮ ಇಂಡಿಯಾದಲ್ಲಿ ಇರೋರ್ನ ಅವ್ರ ಅಪ್ಲಿಕೇಶನ್ ಇದನ್ನ ಇಸ್ಕೊಂಡು ಇವರೇ ಸ್ಪಾನ್ಸರ್ ಮಾಡಿ ಕರ್ಸ್ಕೊತಾ ಇದ್ರು. ಈಗ ಭಾಳ ವರ್ಷದಿಂದ ಅದು ಆಲ್ಮೋಸ್ಟ್ ಸ್ಟಾಪ್ ಆಗಿದೆ. ಯಾಕಂದ್ರೆ ಓನ್ಲಿ ಈಗ ಇಂಡಿಯಾದಲ್ಲಿ ಈಗ ಯಾವ್ದೋ ಕಂಪ್ನಿ, ಈಗ ಇನ್ಫೋಸಿಸ್, ವಿಪ್ರೋ ಆ ಥರ ಕೆಲವು ಪ್ರಾಜೆಕ್ಟ್ನ ಬರ್ತಾರೆ. ಓಕೆ, ಎಚ್ ಒನ್ ಮೇಲೆ ಅಥವಾ ಎಲ್ ಒನ್ ಮೇಲೆ ಬಂದು ಇಲ್ಲಿ ಇಷ್ಟು ವರ್ಷ ಇದ್ದು ಆಮೇಲೆ ಇಲ್ಲಿ ಬೇಕಾದ್ರೆ ಅವ್ರು ಮತ್ತೆ ಇಲ್ಲಿ ಬಂದಾಗ ಇಲ್ಲಿ ಚೇಂಜ್ ಮಾಡ್ಕೋಬೋದು ಕಂಪ್ನಿ. ಭಾಳ ಜನ ಆ ಥರ ಮಾಡ್ತಾರೆ. ಸೊ ಆ ಥರ ಬರೋದು ಯಾವಾಗಲೂ ಸೇಫ್ ಅಂಡ್ ಕಾಮನ್ ಮೆಥಡ್, ಏನು easy way to do it.
Okay, ಈಗ ಯಾವುದೋ ಒಂದು ಈ ಥರದ ವೀಸಾ ವಿಚಾರ ಆಗಲಿ ಅಥವಾ ಅಕ್ರಮ ವಲಸಿಗರ ವಿಚಾರ ಆಗಲಿ ಬಂದಾಗ ನೀವು ಕನ್ನಡಿಗರು ಒಕ್ಕೂಟ ಸೇರಿ ಅಥವಾ ಭಾರತೀಯರೆಲ್ಲ ಸೇರಿ ಏನೋ ಒಂದು ವಿಚಾರದ ಬಗ್ಗೆ ನಿರ್ಧಾರ ತಗೊಳ್ಬೇಕು ಅಂದಾಗ ಹೇಗಿರುತ್ತೆ? ಅಂದರೆ ನೀವು ಹೇಗೆ ಅದನ್ನು ನಿರ್ಧಾರ ತಗೊಳ್ತೀರಾ ಅಂತ?
ಅಂದ್ರೆ ಈಗ ನೀವು ನೋಡ್ತಿರ್ತೀರಿ ಇವಾಗ ಎಲ್ಲ ಈಗ ಅಮೆರಿಕನ್ ಪಾಲಿಟಿಕ್ಸ್ ಅಲ್ಲಿ ಈಗ ಇಂಡಿಯನ್ಸ್ ಬಹಳ ಜನ ಅಪ್ಕಮಿಂಗ್ ಬರ್ತಿದ್ದಾರೆ. ಎಷ್ಟೊಂದ್ ಜನ ಈಗ ಇವರು ಈ ಹೊಸ ಈಗಿನ ಗೌರ್ಮೆಂಟ್ ಅಲ್ಲೇ ಎಷ್ಟೊಂದ್ ಜನ ನಮ್ಮ ಇದು ಏನು ಇಂಡಿಯನ್ ಬಾರ್ನ್ ಅಂತೀವಲ್ಲ, ಅವರು ಎಷ್ಟೊಂದು ಮೇನ್ ಟಾಪ್ ಪೊಸಿಷನ್ ಅಲ್ಲಿ ಇದ್ದಾರೆ. ಇಲ್ಲೆಲ್ಲ ಲೋಕಲ್ ಸಂಘಗಳು ಇರ್ತವೆ. ಈಗ ಏನಾರ ನಮ್ಮ ಇದಕ್ಕೆ ರಿಲೇಟೆಡ್ ಯಾರ ಪರ್ಸನ್ ಹೆಲ್ಪ್ ಬೇಕು ಅಂದ್ರೆ ಲೋಕಲ್ ಇವಕ್ಕ ಕೂಟಗಳಿಗೆ ರೀಚ್ ಔಟ್ ಮಾಡ್ತಾರೆ. ಏನಾರ ಹೆಲ್ಪ್ ಬೇಕಾ, ಗೈಡೆನ್ಸ್ ಬೇಕಾ, ಅಥವಾ ಲೀಗಲ್ ಅಡ್ವೈಸ್ ಬೇಕಾ, ಅಥವಾ ಏನಾರ ಫೈನಾನ್ಷಿಯಲ್ ಹೆಲ್ಪ್ ಇದ್ರೆ ಕೇಳ್ತಾರೆ. ಆ ಲೋಕಲ್ ಇವು ಕೌನ್ಸಿಲ್ಸ್ಗಳು, ಆಮೇಲೆ ಲೋಕಲ್ ಏನು ಇದರಲ್ಲಿರೋರು, ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಇರೋರೆಲ್ಲ ಆ ಥರ ರೀಚ್ ಮಾಡ್ತಾರೆ. ಕೆಲವರು ವಾಲಂಟ್ರೀಸ್ ಬೇಸ್ಡ್ ಇವ ಅಡ್ವೊಕೇಟ್ಸು, ಲಾಯರ್ಸು ಆ ಥರ ಇರ್ತಾರೆ. ಅವರು ಗೈಡೆನ್ಸ್ ಮಾಡಲಿಕ್ಕೆ, ಹೆಲ್ಪ್ ಮಾಡಲಿಕ್ಕೆ, ಇಲ್ಲ ಅಂದ್ರೆ ಈಗ ಇಂಡಿಯನ್ ಎಂಬಸಿ ಇರುತ್ತಲ್ಲ, ಅದಕ್ಕೆ ಹೆಂಗೆ ರೀಚ್ ಮಾಡಬೇಕು, ಏನು ಪ್ರಾಬ್ಲಮ್ ಇದ್ದಾಗ, ಆ ಥರ ಎಲ್ಲ ಗೈಡ್ಲೈನ್ಸ್ಗಳು, ಕೆಲವರು ಹೆಲ್ಪ್ ಲೈನ್ಸ್ ಎಲ್ಲ ಇದಾವೆ.
ಮತ್ತು ಈಗ ವಿದೇಶಾಂಗ ವಿಚಾರ ಬಂದಾಗ ಯಾವಾಗಲೂ ಈ ನಮ್ಮ ವಿದೇಶಾಂಗ ಸಚಿವರಿದ್ದಾರಲ್ಲ ಜೈಶಂಕರ್ ಅವರು, ಅವ್ರ ಹೆಸ್ ಹೆಸರು ಹೆಚ್ಚು ಕೇಳಿಬರುತ್ತೆ. ಮತ್ತು ಅಮೇರಿಕದ ಜೊತೆ ಅವರು ತುಂಬ ಆಪ್ತವಾಗಿದ್ದಾರೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ನೀವು ಅಲ್ಲಿ ಹತ್ತಿರದಿಂದ ನೋಡಿದ್ದೀರಾ, ಹೇಗೆ ಆ ಆಪ್ತತೆ ಹೆಂಗಿದೆ ಅಂತ?
ಆ, ಅದ್- ಅಲ್ಲ, ಅವ್ರನ್ನ ಪರ್ಸ್ನಲಿ ಎಂದು ನೋಡಿಲ್ಲ ಅಲ್ಲ, ಬಟ್ ಅವರು ನೇಮ್ ಬಹಳ ಪಾಪ್ಯುಲರ್. ಓಕೆ, ಈಗ ಹೆಂಗ್ ಮೋದಿಜಿ ಹೆಂಗೆ ಪಾಪ್ಯುಲರ್, ಜೈಶಂಕರ್ ಅವ್ರದ್ದು ನೇಮ್ ಬಹಳ ಪಾಪ್ಯುಲರ್. ವೆರಿ ಗುಡ್ ಏನು ಫಾರಿನ್ ಮಿನಿಸ್ಟರ್ ಸೋಫಾ ನಾವು ಈ ರೀಸೆಂಟ್ ಇಯರ್ಸ್ ಅಲ್ಲಿ ನೋಡಿದ್ದು. ಓಕೆ, ಅಂದ್ರೆ ಈಗ ಯಾವ್ದೋ ಒಂದು ರೆಸ್ಪಾನ್ಸು ಅಥವಾ ಇಮಿಡಿಯೇಟ್ ಆಕ್ಷನ್ನು ಅವೆಲ್ಲ ಫಾಸ್ಟ್ ರೆಸ್ಪಾನ್ಸ್ ಇದೆ. ಆ, ಎಷ್ಟೊಂದು ರೂಲ್ಸು ಅವೆಲ್ಲ ಈಗ ಸಿ ನಮ್ಮ ಒ ಸಿ ಐ ಇದಕ್ಕಾಗಲಿ ಅಥವಾ ಇಂಡಿಯನ್ ಪಾಸ್ಪೋರ್ಟ್ ರಿನ್ಯೂವಲ್ಸು, ಆ ಥರ ಪಾಲಿಸೀಸು ಎಲ್ಲ ಸ್ವಲ್ಪ ಫಾಸ್ಟ್ ಆಕ್ಷನ್ ಇದು ಮಾಡಲಿಕ್ಕೆ ಭಾಳ ರೀಸೆಂಟಾಗಿ we can see the changes ಎಲ್ಲ ಆಗಿದೆ.
ಓಕೆ, ಮತ್ತು ಈಗ ಜನರಲ್ ವಿಚಾರಗಳಿಗೆ ಬರೋಣ. ಈಗ ಅಮೇರಿಕದ ನೀವೀಗ ಇಪ್ಪತ್ತೈದು ವರ್ಷದಿಂದ ಇದ್ದೀರಾ, ಅಂದರೆ ಮುಂದಿನ ಪ್ಲ್ಯಾನ್ ಹೆಂಗಿರುತ್ತೆ ಅಂತ? ಈಗ ಕೆಲಸಕ್ಕೆ ಅಂತ ಹೋಗ್ ಹೋಗೋದವರು, ಬಟ್ ಅಲ್ಲೇ ಇರಬೇಕಾದ ಅನಿವಾರ್ಯತೆ ಸೃಷ್ಟಿ ಆಗೋಗುತ್ತಾ, ಅಥವಾ ಅಲ್ಲಿನ ಅಂದರೆ ಕಂಪ್ಯಾರಿಸನ್ ಶುರುವಾಗುತ್ತಾ, ಅಂದರೆ ವ್ಯವಸ್ಥೆಗಳ ಬಗ್ಗೆ, ಅಂದರೆ ಅಲ್ಲಿನ ವ್ಯವಸ್ಥೆಗೂ ನಮ್ಮ ದೇಶದ ವ್ಯವಸ್ಥೆಗೂ ಹೇಗೆ ಅಂತ?
ಆ, ಅದು ಇಂಡಿವಿಜುವಲ್ ಮೇಲೂ ಹೋಗುತ್ತೆ. ಓಕೆ, ಕೆಲವರು ಬಂದು ಸ್ಟಡಿ ಮಾಡಿ ಇಂಡಿಯಾಗ ವಾಪಸ್ ಬಂದವರು ಇದ್ದಾರೆ. ಇಲ್ಲ ಅಂದ್ರೆ ಇಲ್ಲಿ ಬಂದು ಬ ಸೆಟ್ಲ್ ಆಗಿ ಇರೋರು ಇದ್ದಾರೆ. ಓಕೆ, ಸೆಟ್ಲ್ ಆಗಿರೋರು ಬಹಳ ಜನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಈಗ ಹೆಂಗೆ ನೀವು ಹಳ್ಳಿಯಿಂದ ಬೆಂಗಳೂರಿಗೆ ಬಂದು ಕೆಲಸ ಮಾಡ್ತಿರ್ತೀರಿ, ಅಲ್ಲೇ ಒಂದು ವರ್ಷ, ಒಂದು ಹತ್ತು ವರ್ಷ ಕೆಲಸ ಮಾಡಿದ್ಮೇಲೆ ನಮ್ಮಲ್ಲಿ ನೀವು ಹೋಗಿ ಬೆಂಗ್ ಮತ್ತೆ ಊರಿಗೆ ಹೋಗಿ ಇರೋಕೆ ಇಷ್ಟಪಡ, ಯಾಕಂದ್ರೆ ಕೆಲಸ ಇರುತ್ತೆ, ಸೆಟ್ಲ್ ಆಗಿರ್ತೀರಿ, ಕಿಡ್ಸ್ ಇರ್ತಾರೆ, ಫ್ಯಾಮಿಲಿ ಇರ್ತಾರೆ, ಆ ಥರ. ಸೇಮ್ ಇದೆ, ಅದೇ ಥರ ಇಲ್ಲಿ ಆಗಿದೆ. ಆ, ಅಂದ್ರೆ ಒಂದ್ಸಲ ಸೆಟ್ಲ್ ಆದ್ಮೇಲೆ ಅಥವಾ ಫ್ಯಾಮಿಲಿ, ಕಿಡ್ಸ್ ಎಲ್ಲ ಗ್ರೋ ಅಪ್ ಆದ್ಮೇಲೆ ಆ, ಏನೋ ಲೈಕ್ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ಲಿ ಬಂದು ಸೆಟ್ಲ್ ಆಗುತ್ತೆ. ಬಟ್ ಬಟ್ ಮದರ್ ಲ್ಯಾಂಡ್ ಯಾವಾಗಲೂ ಏನೋ ಅಂತಾರಲ್ಲ, ಆ, ಮಾತೃಭೂಮಿ, ಪೇರೆಂಟ್ಸು ಯಾವಾಗಲೂ ಸೇಮ್ ಇರ್ತಾರೆ, ಯಾವಾಗಲೂ ಬಿಟ್ಟು ಹೋಗಕ್ಕಾಗಲ್ಲ. ಅದೇ ತರ ಇದು ಕರ್ಮಭೂಮಿ, ಅದು ಮಾತೃಭೂಮಿ. ಆ every one year at least ಬಂದೇ ಬರ್ತೀವಿ ಎಲ್ರು. ಬಂದು ಒಂದ್ ತಿಂಗಳಿದ್ದು ಮತ್ತೆ ವಾಪಸ್ಸು, ಅಥವಾ ಇಲ್ಲ ನನ್ನ ಪೇರೆಂಟ್ಸ್ ಬರ್ತಿರ್ತಾರೆ. ಆ ಈಗ ಇತ್ತೀಚೆಗೇನು ಬಹಳ ದೂರ ಅನ್ಸಲ್ಲ. ಅಂದ್ರೆ ಟ್ರಾವೆಲಿಂಗ್ ನಿಮ್ಗೆ ಬೇಕು ಅಂದ ತಕ್ಷಣ ಇವತ್ತು ನೈಟ್ ಹತ್ತೆ ಫ್ಲೈಟ್ ಹತ್ತಿ ನೆಕ್ಸ್ಟ್ ಡೇ ಅಲ್ಲಿ ಬರ್ಬೋದು. ಅದೇ ತರ ಪೇರೆಂಟ್ಸ್ ಬರ್ಬೋದು. ಆ, ಆಮೇಲೆ ಈಗೆಲ್ಲ ಅಡ್ವಾನ್ಸ್ ಟೆಕ್ನಾಲಜಿಯಿಂದ ದೂರ ಅನ್ಸಲ್ಲ. ಈಗ ನಾವು ನೀವು ಕುತ್ಕೊಂಡು ಮಾತಾಡ್ತಾ ಇದೀವಲ್ಲ, ಸೊ ನಿಮಗೆ ಬೆಳಿಗ್ಗೆ, ನನಗೆ ರಾತ್ರಿ ಅಷ್ಟೇ. ಬಟ್ ಈ ತರ ಕಮ್ಯುನಿಕೇಶನ್ ಬಹಳ ಇಂಪ್ರೂವ್ ಆಗಿರೋದ್ರಿಂದ ಅಷ್ಟೊಂದು ಏನು ಇವಾಗ ಫೀ ಇದೇನು ಅನ್ಸಲ್ಲ.
ಓಕೆ, ಮತ್ತು ಈಗ ಕನ್ನಡನ ತಲುಪಿಸೋ ಕೆಲಸ ಹೆಂಗಾಗ್ತಿದೆ ಅಂತ ಅಮೆರಿಕದಲ್ಲಿ? ಅಂದರೆ ಈಗ ಒಂದು ಜನ್ರೇಷನ್, ನಿಮ್ಮ ಜನ್ರೇಷನ್ಗೆ ಹೌದು ಎಲ್ಲ ಕಲ್ತಿದ್ದಾರೆ, ಅವ್ರಿಗೆ ಗೊತ್ತು. ಬಟ್ ಈಗ ನಿಮ್ಮ ಮಕ್ಕಳು ಅಥವಾ ಆ ಮುಂದೆ ಬರೋ ಜನ್ರೇಷನ್ನು, ಈಗ ಇಂಜಿನಿಯರಿಂಗ್ ಮಾಡಿ ಮುಗಿಸಿ ಬಂದವರು, ಅವರ ಏನು ಜನ್ರೇಷನ್ಗೆ ಹೆಂಗೆ ಮುಂದುವರಿಸೋದಕ್ಕೆ ಕನ್ನಡನ ಪ್ರಯತ್ನಗಳಾಗ್ತಿದೆ ಅಂತ?
ಆ ನಿಟ್ಟಿನಲ್ಲಿ ಬಹಳ ಇಂಪ್ರೂವ್ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಈ ಈಚ್ ಸ್ಟೇಟ್ ಅಲ್ಲಿ ಒಂದು ಅಟ್ಲೀಸ್ಟ್ ಒಂದು ಕನ್ನಡ ಕೂಟ ಅಂತ ಇದೆ. ಅದೇ ತರ ಬೇರೆ ತೆಲುಗುನರ್ದು, ತಮಿಳ್ನಾಡ್ದು, ಹಿಂದಿನವ್ರೆಲ್ಲ ಇದೆ. ನಮ್ಮ ಕನ್ನಡದಲ್ಲಿ ಅದೇ ತರ ಇದು ನಮ್ಮ ಲೋಕಲ್ ಕನ್ನಡ ಕೂಟ ತಗೊಳೋದಾದ್ರೆ ಸಂಪಿಗೆ ಅಂತ ಇದೆ. ಆಲ್ಮೋಸ್ಟ್ ಯಾವ್ದಾದ್ರು ಒಂದು ಈವೆಂಟ್ ಮಾಡಿದ್ರೆ ಒಂದು ಆಲ್ಮೋಸ್ಟ್ ಈಗ ನೈನ್ ಹಂಡ್ರೆಡ್ ಟು ತೌಸಂಡ್ ಕನ್ನಡಿಗರು ಬರ್ತಾ ಇದ್ದಾರೆ. ಓಕೆ, ಈಗ ಲಾಸ್ಟ್ ಫೈವ್ ಸಿಕ್ಸ್ ಇಯರ್ಸ್ ಇಂದ ಬಹಳ ಜನ ಈಗ ಹೊಸ್ತಾ ಬಂದಿರೋರು, ಹೊಸ್ತ ಸ್ಟೂಡೆಂಟ್ಸ್ ಬಂದಿರೋರು ಬಹಳ ಜನ ಇದ್ದಾರೆ. ಎಲ್ಲ ಅಟೆಂಡ್ ಆಗ್ತಾರೆ. ಎಲ್ಲ ಪ್ರೋಗ್ರಾಮ್ಸ್, ಕಲ್ಚರಲ್ ಪ್ರೋಗ್ರಾಮು ಎಲ್ಲ ಒಂತ ನಮಗೆ ಒಂಥರ ಬೆಂಗಳೂರಲ್ಲಿ ಇದ್ದಂಗೆ ಆಗುತ್ತೆ ಆ ಟೈಮ್ ಪ್ರೋಗ್ರಾಮ್ ಬಂದಾಗ.
ಹ್ಮ್.
ಸೊ ಅದೇ ತರ ಈಗ ನೀವು ಅಕ್ಕ ಹೇಳಿದ್ರಿ, ನಾವಿಕ ಹೇಳಿದ್ರಿ, ಅದು ವಿಶ್ವ ಕನ್ನಡ ಸಮ್ಮೇಳನ ನಡೀತಾ ಇರುತ್ತೆ ಎರಡು ವರ್ಷಕ್ಕೊಮ್ಮೆ. ಆ ಟೈಮಲ್ಲಿ ಇಡೀ ಆಲ್ ಓವರ್ ಅಮೇರಿಕಾ ಅಥವಾ ಬೇರೆ ಬೇರೆ ಕನ್ನಡ ಎಲ್ಲ ಬೇರೆ ಬೇರೆ ಕಂಟ್ರಿಯಿಂದನೂ ಕನ್ನಡಿಗರು ಬರ್ತಾರೆ. ಮೀಟ್ ಮಾಡ್ತೀವಿ. ತ್ರೀ ಡೇಸ್ ಈವೆಂಟ್ಸ್ ಇರುತ್ತೆ. ಸೊ ಚೆನ್ನಾಗಿರುತ್ತಲ್ಲ, ಎಲ್ಲ ಆರ್ಟಿಸ್ಟ್ ಬರ್ತಿರ್ತಾರೆ. ಆಮೇಲೆ ಇಲ್ಲಿ ನಾವು ಲೋಕಲ್ ಇವ್ರ ಆರ್ಟಿಸ್ಟ್ಗಳನ್ನೆಲ್ಲ ಕರೆಸ್ತಾ ಇರ್ತೀವಿ. ಸೊ ಹಂಗಾಗಿ ಏನು ಆಮ್, ಆ ಥರ ಮಿಸ್ ಆಗ್ತಾ ಇಲ್ಲ. ಆಮೇಲೆ ನಿನ್ನೆ ನೋಡಿ, ನಿನ್ನೆ ಕನ್ನಡ ಮೂವಿ ನೋಡ್ಕೊಂಡ್ ಬಂದ್ವಿ. ಇಲ್ಲಿ ಕನ್ನಡ ಮೂವಿ ರಿಲೀಸ್ ಆಯ್ತು, ಕಲ್ಜಿಗ ಅಂತ ಆ ರಿಲೀಸ್ ಮಾಡಿದ್ರು. ಆ ಥರ ಮೂವಿ ಬರ್ತಾ ಇರ್ತವೆ. ಸೊ ಆಲ್ಮೋಸ್ಟ್ ನಾವು ಕನ್ನಡ ಏನು ಮೋಸ್ಟ್ಲಿ ಎಲ್ಲ ಕನ್ನಡದಲ್ಲೇ ಮಾತಾಡೋದು ಕನ್ನಡಿಗರು ಸಿಕ್ಕರೆ.
ಹ್ಮ್.
ಆಮೇಲೆ ಇಲ್ಲಿ ಕನ್ನಡ ನಾವೇನ ಕನ್ನಡ ಕಲ್ತಿದ್ವಿ, ಈಗ ನಾ ಕನ್ನಡದಲ್ಲೇ ಮಾತಾಡಿ, ಬಟ್ ಇಲ್ಲಿ ಹುಟ್ಟಿ ಬೆಳೆದಿರಲ್ಲ ಹುಡುಗರು, ಅವರಿಗೆ ಕಷ್ಟ ಅಲ್ವಾ? ಅದಕ್ಕೋಸ್ಕರ ಇಲ್ಲಿ ನಾವೊಂದು ಕನ್ನಡ ಶಾಲೆ ಅಂತ ನಡೆಸ್ತೀವಿ ಇಲ್ಲಿ. Okay, every week one day class ಇರುತ್ತೆ ಕನ್ನಡ. ಸೊ ಆಮೇಲೆ ಒನ್ಸ್ ಇನ್ ವೈಲ್ ಮೀಟ್ ಮಾಡ್ತಾ ಇರ್ತೀವಿ ಕನ್ನಡ. ಹಂಗಾಗಿ ಕಿಡ್ಸು ಕನ್ನಡ ಕಲಿತಾ ಇದ್ದಾರೆ. ಕನ್ನಡ ಕಲಿ ಅಂತ ಪ್ರೋಗ್ರಾಮ್ ಅದು ಆಲ್ಮೋಸ್ಟ್ ಎಲ್ಲ ಸ್ಟೇಟಲ್ಲೇ ಇದೆ. ಇಲ್ಲಿ ನಮ್ಮ ಇದರಲ್ಲಿ ಒಂದು ಕನ್ನಡ ಕಲಿ ಅಂತ ಶಾಲೆ ನಡೆಸ್ತಾ ಇದ್ದಾರೆ. ಅದು ಹಾಗಾಗಿ ಹುಡುಗರೆಲ್ಲ ಕನ್ನಡದಲ್ಲೇ ಆಲ್ಮೋಸ್ಟ್ ಮಾತಾಡ್ತಾರೆ, ಅಟ್ಲೀಸ್ಟ್ ಅರ್ಥ ಅಂತ ಆಗುತ್ತೆ.
ಸರಿ ಸರ್, ಕನ್ನಡ ಕಲಿಸೋ ಅಂಥ, ಕನ್ನಡನ ವಿಸ್ತರಿಸುವಂಥ ಕೆಲಸ ಇನ್ನಷ್ಟು ಮುಂದುವರಿಲಿ. ಮತ್ತೆ ಮತ್ತೆ ಕನ್ನಡದ ಬಗ್ಗೆ, ದೇಶದ ಬಗ್ಗೆ, ಅಮೆರಿಕದ ಬಗ್ಗೆ ಮಾತಾಡ್ತಿರೋಣ. ಈ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗೋದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ನಿಮಗೂ, ಎಲ್ಲ ನಿಮ್ಮ ವೀಕ್ಷಕರಿಗೂ ಎಲ್ಲರಿಗೂ ನಮ್ಮ ಕಡೆಯಿಂದ ನಮಸ್ಕಾರ. Thank you.